Hare Krishna Hare Ram, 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 Hare Krishna Hare Ram.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make
ಸ್ವಾಮೀಜಿಗಳು ಸತ್ತರೆ ಲಿಂಗೈಕರಾಗುತ್ತಾರೆ, ಸಮಾಜ ಸೇವಕರು ಸತ್ತರೆ ನಿಧನರಾಗುತ್ತಾರೆ, ರಾಜಕಾರಣಿಗಳು ಸತ್ತರೆ ದಿವಂಗತರಾಗುತ್ತಾರೆ, ಸಿನಿಮಾ ತಾರೆಯರು ಸತ್ತರೆ ಅಸ್ತಂಗರಾಗುತ್ತಾರೆ, ನಮ್ಮಂತ ಶ್ರೀಮಂತರು ಸತ್ತರೆ ವಿಧಿವಶರಾಗುತ್ತಾರೆ. ಆದರೆ ರಾಮ್ಯ, ನೀನು ರೈತರ ಕಣ್ಮಣಿ, ರೈತರ ಬಂಧು, ರೈತ ಸಂಘದ ಅಧ್ಯಕ್ಷ. ನೀನು ಸತ್ತರೆ ಅನಾಥ ಹೆಣವಾಗುತ್ತೀಯಾ? ನಾನು ಮಾಡಿದ ಕೊಲೆ ಅಪರಾಧವನ್ನು ನಿನ್ನ ತಮ್ಮನ ಮೇಲೆ ಹೊರಿಸಿ ಅವನನ್ನು ಜೈಲಿಗೆ ಕಳುಹಿಸಿದೆ. ಹೇಗಿದೆ ಈ ವಜ್ರಕಾಂತನ ದರ್ಬಾರ್? ಈ ದರ್ಬಾರದ ದಬ್ಬಾಳಿಕೆಯಲ್ಲಿ ಬೆಂದು ಬೆಂಡಾಗಿರುವ ನಿನ್ನ ನನ್ನ ಕಾಲ ಕಸ ಮಾಡ್ಕೊಳ್ತಿದ್ರೆ ಮೇರಾ ನಾಮ್ ವಜ್ರಕಾಂತ್ ನಹಿ.
वज्रकांत, तलवार पार वार करने वाल मौत से नहीं डरता।
Monika, ದಿಲ್ ದಿಯಾ ತೋ ದಿಲ್ದಾರ್, ದಿಲ್ ನಹಿ ತೋ ಖತರ್ನಾಕ್ ವಿಲನ್ ವಜ್ರಕಾಂತ್. ಮೋನಿಕಾ, ನೀನೊಬ್ಬಳು ನನ್ನ ಜೊತೆ ಕೈ ಜೋಡಿಸಿರುವೆ ಅಂದ ಮೇಲೆ ಈ ರಾಜ್ಯಕ್ಕೆ ನಾನೇ ರಾಜ, ನೀನೇ ರಾಣಿ. ಏನಂತೀಯ?
ವಜ್ರಕಾಂತ್, ನಿನ್ನ ಧೈರ್ಯ ಸಾಹಸವನ್ನು ಮೆಚ್ಚಿಕೊಂಡೆ. ನಾನು ಕೆಲವು ನಿನ್ನೊಂದಿಗೆ ಬಿಸ್ನೆಸ್ ಪಾರ್ಟ್ನರ್ ಆಗ್ಬೇಕೆಂದು ಬಯಸಿದೆ. ಆದ್ರೆ ಈ ನಿನ್ನ ಸುಂದರವಾದ ದೇಹ ಕಂಡು ಲೈಫ್ ಪಾರ್ಟ್ನರ್ ಆಗ್ಬೇಕೆಂದು ಬಯಸಿದ್ದೇನೆ.
ಅಫ್ಕೋರ್ಸ್, ಒಂದು ಗಂಡಿನ ಸಾಧನೆ ಹಿಂದೆ ಒಂದು ಹೆಣ್ಣಿನ ಕೈವಾಡವಿದ್ದಂತೆ. ಇನ್ನು ಮುಂದೆ ಆ ಸಪೋರ್ಟ್ ನಿನ್ನಿಂದಾದ್ರೆ ಅಲೆಕ್ಸಾಂಡರ್ ಎನ್ನುವ ಹಾಗೆ ನಾ ಎನ್ನುವ ನರ ನಾಮರ್ದರ ನರ ಕತ್ತರಿಸಿ ಅವರ ಹೆಣದ ರಾಶಿಯ ಮೇಲೆ ನನ್ನ ಶ್ರೀಮಂತಿಕೆಯ ಮಹಡಿ ಕಟ್ಟುತ್ತೇನೆ.
ಅದಕ್ಕೆ ನಿನ್ನ ತಂಗಿ ಎದುರಾದ್ರೆ?
Don't worry ಚಿನ್ನ, ಅವಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ನನ್ನ ಮಾತು ಮೀರಿ ನಡೆಯುತ್ತಿದ್ದಾಳೆ ಅಂದಮೇಲೆ ಅವಳ ಕೈ ಬಿಟ್ಟಿದ್ದೇನೆ.
ಸರಿ, ಹಾಗಾದ್ರೆ ಇದೇಕೆ ಕುಡಿದು ಮೈಮನ ಭಾರವಾಗಿದೆ? ನಿಮ್ಮ ಬಾವುಗಳಿಂದ ಬಿಗಿದಪ್ಪಿ ಹಾಡಿ ಕುಣಿಬಾರ್ದೇ ನನ್ನ ರಾಜ?
ನಿನ್ನ ಇಚ್ಛೆಯಂತೆ ಆಗ್ಲಿ ರಾಣಿ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ನನಗಾಗಿ ಆ ದೈವ ನಿನ್ನ ಬಣದ ನಲ್ಲಿನಲ್ಲಿ, ನನಗಾಗಿ ಆ ದೈವ ನಿನ್ನ ಬಣದ ನಲ್ಲಿನಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Mad is propose, but bad is dispropose. ಕವಿ ಕಾಳಿದಾಸನ ನನ್ನ ಶಕುಂತಲೆ, ನನ್ನ ಶಕುಂತಲೆ, ನನ್ನ ಶಕುಂತಲೆ. ಕವಿ ಕಾಳಿದಾಸನ ನನ್ನ ಶಕುಂತಲೆ, ನನ್ನ ಶಕುಂತಲೆ, ನನ್ನ ಶಕುಂತಲೆ. ಹೇ ಹೇ ಲರ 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 ಲಾ ಲಾ ಲಾ, ಹೇ ಹೇ ಲರ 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 ಲಾ ಲಾ ಲಾ, ಹೇ ಹೇ ಲರ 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 ಲಾ ಲಾ ಲಾ, ಹೇ ಹೇ ಲರ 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 ಲಾ ಲಾ ಲಾ.
ನೋಡಿ, ನಾನು ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಬರುತ್ತೇನೆ. ನೀವು ಬೇಗ ಬಂದು ಬಿಡಿ, ನಿಮ್ಮ ದಾರಿಯನ್ನೇ ಕಾಯ್ತಾ ಇರ್ತೇನೆ.
ಕಾಪಾಡ್ರು ನನ್ನ, ಕಾಪಾಡ್ರು. ನವನ್ ಹೆಡ್ಡಿ ನನ್ನ ದೋತ್ರ ಹರಿದೋಗೈತ್ರಿ. ಮುಂದ್ ಹಸಿಯಾಗಿ ಹಿಂದ್ ತಟಕ್ ತಟಕ್ ಸೊರದೈತ್ರಿ.
ಏ ವಿವೇಕಿ, ಏನಾಯ್ತು? ತಾಳ್ಮೆಯಿಂದ ಹೇಳು, ಇಲ್ಲದಿದ್ದರೆ ಬಾಯಲ್ಲಿರುವ ಹಲ್ಲು ಮುರಿಯುವ ಹಾಗೆ ಒದೆಯುತ್ತೇನೆ.
ಹಲ್ಕ ನನ್ನ ಮಗನೇ, ಮಂಗ್ಯ ನನ್ನ ಮಗನೇ, ಸುಮಾರು ಸೂಳೆ ನನ್ನ ಮಗನೇ.
ಏಯ್, ಯಾರ್ಲೇ?
ಮತ್ತಾರ್ರಿ ಆ ರಮಣ್ಣ ವಜ್ರ ಎಲ್ಲಿ ಅಂತ ಕೇಳಿದ್ರಿ ಗೊತ್ತಿಲ್ಲನ್ರಿ. ಬಾಯಾಗಿನ ಮಾತು ಬಾಯಾಗೈತ್ರಿ. ಎರಡು ಕಪ್ಪಾಳಿ ಇಳಿಸೇ ಬತ್ರಿ, ಸಟ್ ಸಟ್ ಅತರಿ. ತಗೋರಿ ಬಾಯಾಗಿನ ಹಲ್ಲ.
ಓಹೋ, ನಿನ್ನ ಮೇಲೆ ಕೈ ಮಾಡುವ ಮಟ್ಟಕ್ಕೆ ಬಂದನ ಮಗ? ಎಲ್ಲಿ ಆ ಹರಾಮ್ ಕೋರ್?
ಬರಾಕತ್ತಾನ್ರಿ ನನ್ನ ಬೆನ್ನಿಂದ ನಾಯಿ ಆಟಾಡ್ಸ್ಕೊಂಡ್ ಬಂದಂಗ. ಅಯ್ಯಪ್ಪ ಸಾವ್ಕಾರ ಇಲ್ಲೇ ಬಂದ್ರಿ ರಾಮಣ್ಣ.
ಏ ವಜ್ರ, ಮಾಡೋದೆಲ್ಲ ಮಾಡಿಬಿಟ್ಟು ಇಲ್ಲಿ ಬಂದು ಅಡಿಗೆ ಕೂತ್ರೆ ನಿನ್ನ ಬಿಟ್ಟು ಬಿಡ್ತೀನ ಬಡ್ಡಿ ಮಗನ. ನನಗ್ ಗೊತ್ತಿತ್ತು, ಈ ಚಾರ್ಲಿ ನನ್ನ ಮಗನಿಗೆ ಆಡ್ ಬಾರಿಸಿದ್ರೆ ಸೀದಾ ನೀ ಎಲ್ಲಿಗೆ ಬರ್ತೀಯ, ಈ ಎಲ್ಲಿ ಇರ್ತೀಯ ಅಲ್ಲಿಗೆ ಬರ್ತಾ ಅಂತ.
ಇದೇನಿದು, ಶ್ರೀರಾಮಚಂದ್ರನಂತಿರುವ ರಾಮಣ್ಣನವರು ಜಮದಗ್ನಿ ಅವತಾರ ತಾಳಿ ನನ್ನ ವಾಡೆಗೆ ಧಾವಿಸಿದ್ದು?
ಈಗ ಜಮದಗ್ನಿಯಾಗಿ ಬಂದಿದ್ದೇನೆ. ಇನ್ನು ಮುಂದೆ ಬರಲಿದ್ದಾನೆ ಕೊಡಲಿ ಹಿಡಿದು ಪರಶುರಾಮನಾಗಿ, ನಿನ್ನಂತ ಪುಂಡರಿಗೆ ಗಂಡನಾಗಿ ನನ್ನ ತಮ್ಮ ಹುಲಿಯ.
ಲೇಖತೆ, ಆ ಹೊಲಸು ನಾಯಿಯ ಹೆಸರು ಎತ್ತಬೇಡ ಈ ನನ್ನ ಅರಮನೆಯಲ್ಲಿ. ಲೇ ರಾಮ್ಯ, ಏಕೆ ಹುಚ್ಚನಾಗಿ ವರ್ತಿಸುತ್ತಿರುವೆ? ನಿನ್ನ ಆಸ್ತಿ ಕೈಬಿಟ್ಟು ಹೋಯಿತೆಂಬ ಭ್ರಮೆಯೋ, ಇಲ್ಲ ನಿನ್ನ ತಮ್ಮನಿಂದ ನಿನ್ನ ತಂಗಿಯ ಕೊಲೆಯಾಯಿತೆಂಬ ಕೊರಗಿಗೋ?
ಇಲ್ಲ, ಅದ್ಯಾವುದಕ್ಕೂ ಅಲ್ಲ.
ಮತ್ತೆ?
ನಿನ್ನೆ ನಡೆದ ರೈತ ಸಂಘಟನೆಯ ಸಮಾವೇಶದಲ್ಲಿ ನಮ್ಮವರ ಮೇಲೆ ಬಾಂಬ್ ಹಾಕಿಸಿ ನಮ್ಮ ಸಮಾವೇಶವನ್ನ ಸ್ಮಶಾನ ಮಾಡಿದ್ದಕ್ಕೆ. ಯಾಕೆ, ಏನಾಗಿದೆ ನಿನಗೆ? ಮೋಸ ಮಾಡಿ ನಮ್ಮ ಆಸ್ತಿನೆಲ್ಲ ಕಿತ್ಕೊಂಡೆ, ಆದ್ರೂ ನಾನು ಸುಮ್ಮನೆ ಆದೆ. ಮೋಸ ವಂಚನೆಯಿಂದ ನಮ್ಮ ತಂಗಿಯನ್ನು ನನ್ನಿಂದ ದೂರ ಮಾಡಿದೆ, ಆದ್ರೂ ನಿನ್ನನ್ನ ಸುಮ್ಮನೆ ಬಿಟ್ಟೆ. ನನ್ನ ತಂಗಿಯ ಸಾವು ಇನ್ನೂ ನನಗೆ ಅನುಮಾನ ಅಂತ ಕಾಡ್ತಾ ಇದೆ, ಆದ್ರೂ ನಾನು ತಡ್ಕೊಂಡೆ. ಈ ಊರಿನ ರೈತರ ಮೇಲೆ ಏನಾದ್ರೂ ಕೈ ಮಾಡಿದ್ದೆ ಆದ್ರೆ ಮಗನೇ, ನಿನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ.
ಅದು ಕೇವಲ ಶಾಂಪಲ್, ಇನ್ನು ಮುಂದೆ ಇದೆ ಭಾರಿ ಬಂಪರ್ ಆಫರ್.
ಏ ವಜ್ರ, ರೈತ ಬೆಳೆದ ಅನ್ನ ಉಂಡು ಅವನಿಗೆ ಮೋಸ ಮಾಡ್ತೇನು? ಮುಂದೆ ಒಂದಿಲ್ಲ ಒಂದು ದಿನ ನಿನಗೆ ತಿನ್ನೋಕೆ ತುತ್ತು ಕೂಳು ತುತ್ತು ಕೂಳು ಇಲ್ಲದೆ ನರಳಿ ನರಳಿ ಸಾಯ್ತೀಯ. ವಜ್ರಕಾಂತ್, ನಿನ್ನನ್ನು ನಾನು ಮಾತ್ರ ಇಷ್ಟಕ್ಕೆ ಬಿಡೋದಿಲ್ಲ. ಇಡೀ ರಾಜ್ಯಾದ್ಯಂತ ಸಂಘಟಿಸಿ ರೈತ ಸಂಘಟನೆಯನ್ನ ಬಲಿಷ್ಠಗೊಳಿಸ್ತೀನಿ. ಮಗನೇ, ನಿನಗೆ ತಕ್ಕ ಪಾಠ ಕಲಿಸ್ತೀನಿ.
ನಾಡಿನ ಸನ್ಯಾಸಿಗಳು, ನಾಡಿನ ಖ್ಯಾತ ವ್ಯಕ್ತಿಗಳು, ಸನ್ಯಾಸಿಗಳು, ಮಠಾಧೀಶರು, ಧಾರ್ಮಿಕ ಮುಖಂಡರು, ಶಿಕ್ಷಣ ತಜ್ಞರು, ಕ್ರೀಡಾಪಟುಗಳು, ನಟರು, ಕಲಾವಿದರು, ರಾಜಕಾರಣಿಗಳು ನನ್ನ ಕೈವಶದಲ್ಲಿರುವಾಗ ನಿನ್ನಿಂದ ನನ್ನ ಏನು ಮಾಡೋಕ್ಕಾಗಲ್ಲ.
ಏ, ಕಿತ್ತೂರು ಕರ್ನಾಟಕದ ಹುಲಿ ಕಣೋ ನಾನು. ಈ 7 ಕೋಟಿ ಕನ್ನಡಿಗರ ಕಂದ ನಾನು. ಕೈ ಎತ್ತಿದರೆ ಸುನಾಮಿ, ಕಣ್ಣು ಬಿಟ್ರೆ ಜ್ವಾಲಾಮುಖಿ. ನಿನ್ನನ್ನು ಸುಟ್ಟು ಹಾಕಲು ನಾನು ಯಾಕೋಬೇಕು? ನನ್ನ ತಮ್ಮ ಹುಲಿಯ ಒಬ್ಬನೇ ಸಾಕು ಈ ನಿನ್ನ ಅರಗ ಹತ್ತಿದ ಅಂತಸ್ತಿಕೆಯನ್ನು ಸುಟ್ಟು ಹಾಕಲು.
ಅವನಿಗೆ ನನ್ನ ಎದುರುಗಡೆ ನಿಲ್ಲುವುದಕ್ಕಿಂತ ಮುಂಚೆ ಅವನ ಎದೆಗುಂಡಿಗೆ ಗಟ್ಟಿ ಇದೆಯಲ್ಲ ಅಂತ ಮುಟ್ಟಿ ನೋಡ್ಕೊ ಅಂತ ಹೇಳು. ಲೇ ರಾಮ್ಯ, ನಿನ್ನ ತಂಗಿ ಹೇಗೆ ಸತ್ತಳು ಎಂದು ವಿಚಾರಿಸುತ್ತಿರುವೆಯಲ್ಲ, ಅವಳನ್ನ ನಾನೇ ಕೊಂದಿದ್ದು. ಅವಳ ಬಗಲಲ್ಲಿ ಇದ್ದ ನನ್ನ ಕಾಮದ ಸಾಕ್ಷಿಯ ಕೂಸಿನ ಕತ್ತು ಹಿಸುಕಿ ಅವಳನ್ನು ಕೊಲೆ ಮಾಡಿ ಆ ಕೊಲೆ ಅಪರಾಧವನ್ನು ನಿನ್ನ ತಮ್ಮ ಹುಲಿಯನ ಮೇಲೆ ಹೊರಿಸಿ ನನ್ನ ದಾರಿ ಸುಗಮ ಮಾಡಿಕೊಂಡೆ. ಹೇಗಿದೆ ಈ ವಜ್ರಕಾಂತನ ದರ್ಬಾರ್?
ಏ ವಜ್ರ, ನನ್ನ ತಂಗಿಯನ್ನು ಕೊಂದ ಕೊಲೆಗಡುಕ ಪಾಪಿ, ನೀನು ಇನ್ನೂ ಈ ಭೂಮಿ ಮೇಲೆ ಬದುಕಬಾರ್ದು. ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ನಿನ್ನನ್ನು ಇಲ್ಲೇ ನನ್ನ ಕೈಯಿಂದಲೇ ನಿನ್ನ ಕತ್ತು ಸೀಳಿ ಈ ಮಣ್ಣಲ್ಲೇ ನಿನ್ನನ್ನ ಮಣ್ಣಾಗಿಸ್ಬಿಡ್ತೀನಿ. ಆಗಲೇ ನನ್ನ ತಂಗಿ ಆತ್ಮಕ್ಕೆ ಶಾಂತಿ. ವಜ್ರ, ಮುಗಿಯಿತು ನಿನ್ನ ಇಂದು ಕತೆ.
ಸ್ವೀಕರಿಸು ಮಗನೇ ಈ ಕೆರಳಿದ ಕಂಗೆಟ್ಟ ಬೆಂಕಿಯೇ.
ಗುಡ್ ಬೆಂಕಿ, ವೆರಿ ಗುಡ್. ಒಳ್ಳೆಯ ಸಮಯಕ್ಕೆ ಬಂದು ಈ ಕುನ್ನಿಗೆ ತಕ್ಕ ಶಿಕ್ಷೆ ಕೊಟ್ಟೆ.
ಏನಲೇ ರೈತ ಸಂಘದ ಅಧ್ಯಕ್ಷನಾದ ಮಿಸ್ಟರ್ ರಾಮಣ್ಣ, ನನ್ನ ಕಣ್ಣೆದುರಿಗೆ ಸುತ್ತೂರಿನ ಒಡೆಯ ಈ ವಾಡೆಯ ವಜ್ರಗೌಡನಷ್ಟು ಕೊಲೆ ಮಾಡುವಷ್ಟು ಬಂಡ ಧೈರ್ಯ ಬಂತೇನೋ ಬಂಡ ಬಡ್ಡಿ ಮಗನೇ. ನಾನು ಹೊಡೆಯುವ ಒಂದೊಂದು ಏಟಿಗೂ ಒಂದು ಕಡೆ ಅಲ್ಲ 9 ಕಡೆ ಗಾಳಿ ಬರಬೇಕು, ಹಾಗೆ ಹೊಡೆಯುವನು.
ಬೆಂಕಿ ಕೊಡು ನನಗೆ ಆ ಬಡಿಗೆಯನ್ನು. ನನ್ನ ಮೇಲೆ ಕೈ ಮಾಡಿರುವ ಇವನ ಕೈಕಾಲುಗಳು ಇರಬಾರದು, ಹಾಗೆ ಹೊಡೆಯುತ್ತೇನೆ.
ಏ ಬಿಡ್ರೋ
ಚೀರು ಮಗನೇ ಚೀರು,
ನನ್ನ ತಮ್ಮ ಬಂದ್ರೆ ಮಕ್ಕಳ್ರೆ ನಿಮ್ಮನ್ನ ಒಬ್ಬೊಬ್ಬರನ್ನು ಬಿಡೋದಿಲ್ಲ.
ಚೀರು ಮಗನೇ ಚೀರು. ಬೆಂಕಿ, ಕಾಲು ಕಳೆದುಕೊಂಡಿರುವ ಇವನನ್ನು ಬಾಂಬೆಯಲ್ಲಿ ಭಿಕ್ಷೆ ಬೆಡ್ಲು ಹಚ್ಚು. ಅಲ್ಲಿ ಅಮ್ಮ ತಾಯಿ ಅಂತ ಭಿಕ್ಷೆ ಬೆಡ್ಲಿ.
ಎಸ್ ವಜ್ರಕಾಂತ, ಇವನು ಇಲ್ಲೇ ಇದ್ದರೆ ರೈತ ಸಂಘ, ಆ ಸಂಘ, ಈ ಸಂಘ ಎಂದು ನಮಗೆ ಮುಳ್ಳಾಗುತ್ತಾನೆ. ಇವನಿಗೆ ಸೂಕ್ತವಾದ ಸ್ಥಳವೆಂದರೆ ಬಾಂಬೆಯಲ್ಲಿ ಭಿಕ್ಷಾಟನೆ. ಹೇ ಚಾರ್ಲಿ, ಅಲ್ಲೇನು ಮಾಡುತ್ತೀರಿ? ಬಾಯಿಲಿ
ಯಪ್ಪ, ನೀವು ಕಡಿಯೋದ ಬಡಿಯೋದ ನನ್ನ ಕಣ್ಣಿಗೆ ಚಕ್ರ ಬಂತ್ರಿ ಚಕ್ರ.
ಬಾ, ಈ ದರಿದ್ರ ದೇಹವನ್ನು ಬಿಸಾಕಿ ಬರೋಣ.
ಹಣವಿಲ್ಲದ ಪುರುಷನನ್ನು ವೇಷ ತೊರೆಯುತ್ತಾಳೆ, ಸೋತ ರಾಜಕಾರಣಿಯನ್ನು ಪ್ರಜೆಗಳು ತೊರೆಯುತ್ತಾರೆ, ಹಣ್ಣು ಮಿಡದ ಮರವನ್ನು ಪಕ್ಷಿಗಳು ತೊರೆಯುತ್ತವೆ. ರಾಮ್ಯಾ, ನಿನ್ನ ನಿನ್ನ ತಮ್ಮನನ್ನು ಈ ಊರಿನ ಜನರಿಂದಲೇ ತೊರೆಯುವ ಹಾಗೆ ಮಾಡದಿದ್ರೆ ಸುತ್ತೂರಿನ ಸೀಮೆ ಒಡೆಯ ವಜ್ರಕಾಂತನೇ ಅಲ್ಲ. ನಿಂತ್ಕೋ ಪಲ್ಲವಿ, ಇಲ್ಲಿಯವರೆಗೆ ಎಲ್ಲಿಗೆ ಹೋಗಿದ್ದೆ?
ನೋಡಿದ್ರೆ ಅರ್ಥವಾಗ್ಬೇಕಲ್ಲ ನಾನು ಎಲ್ಲಿಗೆ ಹೋಗಿರ್ಬೇಕು ಎಂದು.
ಪಲ್ಲವಿ, ಊರಿನ ಜನ ನನ್ನ ಹೆಸರು ಕೇಳಿದರೆ ಗಡಗಡ ನಡುಗುತ್ತಾರೆ. ಅಂಥದ್ರಲ್ಲಿ ನಿನ್ನಿಂದ ನನ್ನ ಮಾನ ಮರ್ಯಾದೆ ಹಾಳಾಗುತ್ತಿದೆ.
ನೀನು ತಪ್ಪಾಗಿ ತಿಳಿದುಕೊಂಡಿದ್ದೀಯ. ಜನರ ಹೆದರೋದು ಕೆಟ್ಟ ಮೃಗಗಳಿಗೆ ಹೊರತು ಮನುಷ್ಯರಿಗಲ್ಲ. ಅಂದ ಮೇಲೆ ನೀನು ಆ ಮೃಗಕ್ಕಿಂತ ಕೆಟ್ಟವನಾಗಿದ್ದೀಯ ಅಂತ ಜನರಿಗೆ ಗೊತ್ತಾಗಿದೆ.
ಪಲ್ಲವಿ, ತಂದೆ ತಾಯಿ ಇಲ್ಲದ ಅನಾಥ ಮಗಳೆಂದು ಮುದ್ದಿನಿಂದ ಬೆಳೆಸಿದ್ರೆ ನನ್ನ ಆಚಾರ ವಿಚಾರಗಳಿಗೆ ವಿರೋಧವಾಗಿ ನಡೆದುಕೊಳ್ತೀಯ ಅಂದ್ಮೇಲೆ ನಿನಗೊಂದು ಗತಿ ಕಾಣಿಸುತ್ತೇನೆ.